ಹಾಯ್ ನಮಸ್ಕಾರ ಮಾತೆರೆಗ್ಲ Manjula love from tulunadu YouTube ಚಾನಲ್ಗೆ ಮಾತೆರೆಗ್ಲ ಸ್ವಾಗತ. ಇನ್ನು ಎಂಕುಲೊಂಜಿ ಇಲ್ಲ ಗುಜ್ಜೆ ಕನದ ಅಂಚ ಗುಜ್ಜೆದ ಒಂಜಿ ರೆಸಿಪಿ ಮಲ್ತ್ ತೋಜ್ಪಾವೊಂದುಲ್ಲೆ. ಒಂಜಿ ಬಲೆ ಈ ಒಂಜಿ ವೀಡಿಯೋನ ಅಲ್ಪ ಸ್ಕಿಪ್ ಮಲ್ಪಂದೆ ವಾಚ್ ಮಲ್ಪುಲೆ.
ಚೆಪ್ಪುದ ಗಡಿ.
ತೆಪ್ಪುದ ಗಡಿ ಮೂರು.
ಡೈಲಾಗ್. ಬಾರಿ ಸಮಯ ಹಿಡಿದು ಬೊಕ್ಕ ಎಂಕಲ್ ಇಲ್ಲಡ್ ಗುಜ್ಜೆ ಮೂರ್ನು. ಸಾಧಾರಣ ಎಂಕಲ್ನ ಅಮ್ಮ ತೀರು ಪೋಯಿ ಬೊಕ್ಕ ತೋಜುನ ಎಂಕ್ ಮಸ್ತ್ ಸಮಯ ಹಿಡ್ದು ಬೊಕ್ಕನೇ ಗುಜ್ಜೆ ಮೂರ್ನು ಇಲ್ಲಡ್. ದೊಡ್ಡನಕುಲು ಅಮ್ಮನಕುಲು ಪೋಯಿ ಬೊಕ್ಕ ಗುಜ್ಜೆ ಮೂರ್ನ ಉಂದುದಿತ್ತುನು. ಪಂಡ ಮೂಲ ಆತ ಉಮೇದು ಕೊರ್ಪಿನ ಪ್ರಾಯದಕುಲು ಏರ್ಲ ಇಜ್ಜೆರ್ ಇಲ್ಲಡ್ ಜವಣೆರ್ ಎಪ್ಪುನು. ಗುಜ್ಜೆ ತಿನ್ನಂಜಿನ ಫ್ಯಾಷನ್ ಅದು ಪೋತು ನಿತ್ತೆ. ಗುಜ್ಜೆ ತಿನ್ನರೆಜ್ಜಿ, ಗುಜ್ಜೆ ತಿನ್ರೆ ಬಲ್ಲಿ. ಅಂಚೆ ಒಂಜಿ ಒಲ್ಪನ ತಿಕ್ಕಂಡು ಗುಜ್ಜೆ ಪಸಂ ಬೈದ ಮೂರೊಂದುಲ್ಲ ಸೇರ್ದು. ಅಂಡ ಬಾರಿ ಶೋಕದ ಗುಜ್ಜೆ ಅನ್ಪೇರು. ಬಾರಿ ಶೋಕದ ಗುಜ್ಜೆ ದಾಯಗಂದು ಮನ್ನಗ ಇಂಚ ಮಾಯನ ಬತ್ತಂದಂಡ ಗುಜ್ಜೆ ಬಾರಿ ಲಾಯ್ಕಂದು ಅರ್ಥಕ್ಕೆ ದೊಡ್ಡ ನಕುಲು ಪನೊಂದಿತ್ತಿನ ಹಿರಿಯ. ಮಸ್ತ್ ಮಾಯನ ಬತ್ತಂದ ಆಯ್ತಾ ಗೂಂಜಿಡು ಮಸ್ತ್ ಮಾಯನದ ಗುಜ್ಜೆ ಬಾರಿ ಎಡ್ಡೆ ಗುಜ್ಜೆಗೆ. ಅಕ್ಲೆ ಮಾಯನ ಬೇಟಿದೆ.
ಗಮ್ಮು ಗಮ್ಮುದಲ್ಕ.
ಒಂದು ಮೂರುಗನ, ಒಂದು ಮೂರುಗನ.
ಅವು ಮೂರ್ಲೆ.
ಒಂದು ಪಡದ.
ಅಲ್ಲ ಆಪುಜಿ ಏನಾಪು ರೈಟ್ ಇತ್ತನ ಒಂತೆ ಪರ್ನರ್ ಉಂಡಂದತಿ. ತೂಪಿಂದಲೇ ಜಿಮ್ಮಿ.
ಮರಿಯಲ್ಲದ ಗುಜ್ಜ ಬರ್ಸ ಬೋರ್ಡ್ ಒಂಚೂರು ಚಪ್ಪೆ ಅದು ಪನ್ಪೆರು ದುಮ್ಮದಾಗುಲು. ಗುಜ್ಜದ ಮರಕ್ ನೀರು ಹೋಯ್ತಂದ ಗುಜ್ಜೆ ಚಪ್ಪೆ ಆಪುಂಡು.
ಚಪ್ಪೆ ಆತನೆ.
ಅಂಚ ಅದೊಂದು ಗುಜ್ಜೆ ಒಂಚೂರು ಚಪ್ಪೆ ಆತಂದು. ಇದು ನಿಜವಾದ ಬಾರಿ ಎಡ್ಡೆ ಗುಜ್ಜೆ. ಒಂದು ಬಾರಿ ದೂರದ ಗುಜ್ಜೆ, ಸಿದ್ಧ ಕಟ್ಟೆಡ್ದು ಗಂಜಿನ ಗುಜ್ಜೆ.
ತೀಪಂಡೆ.
ಬಾರಿ ಬಾರಿ ಲಾಯ್ಕ್ ಗುಜ್ಜೆ.
ಗುಜ್ಜೆ ತಿನರೆಗ್ ಅಂಚನೆ ಗುಜ್ಜೆದ ಅಡ್ಡೆ ಮಲ್ಪರೆಗ್ ಆಂಡಲ ಸುಲಭ ಇಂದ್ ಪನೊಲಿ. ಆಂಡ ಗುಜ್ಜೆನ್ ಮೂರುದು ಅವೆನ್ ಜಪ್ಪುನ ಬೇಲೆ ಉಂಡತಿ ಅವ್ವೇ ಬಾರಿ ಮಲ್ಲ ರಗಳೆಂದ್. ದಾಯೆ ಪನ್ನಗ ಅವು ಐತ ಮಯನ ಮಾತ ಕೈಕ್ ರೆಂಕುಂಡು. ಅಂಚನೆ ಅವೆನ್ ಜತ್ತ್ ಜತ್ತ್‌ದ್ ಐತ ಬೋಲೆ ಬೇತೆ ಪಚ್ಚಿರ್ ಬೇತೆ ಪೂರ ಮಲ್ಪೊಡು. ಅಂಚಾದ್ ಒಂತೆ ಐಟ್ ಒಂತೆ ಬೇಲೆ ಜಾಸ್ತಿ. ಐಕೋಸ್ಕರ ಇಂದೆನ್ ಐತಾರಗ್ ದೀತಿನಿ ಪ್ರೋಗ್ರಾಮ್‌ನ್. ಅಂಚ ಕನರೆಗ್ ಏಪನ ಕನತೆರ್. ಅಂಚ ಮೇರ್ ಇಲ್ಲಡ್ ಉಪ್ಪುನಾನಿಯೇ ಗುಜ್ಜೆನ್ ಮೂರ್ದು ಜಪ್ಪರೆಗ್ ಲಾಯ್ಕ್ ಆಪುಂಡು ಪಂದ್. ದಾಯೆ ಪಂಡ ಉಂದು ಗುಜ್ಜೆ ಮೂರ್ದು ಜಪ್ಪೊಡು ಪಂದಾಂಡಲ ರಡ್ಡ್ ಜನ ಇತ್ತ್ಂಡ ಲಾಯ್ಕ್ ಆಪುಂಡು. ಇಜ್ಜಿಂಡ ಒರಿಯಗ್ ಬಚ್ಚಿ ಪೋಪುಂಡು. ಗುಜ್ಜೆ ಅಂತು ತೀಪೆ ಆದ್ ಲಾಯ್ಕ್ ಇತ್ತುಂಡು. ಬೋಲೆನ್ ನೀರುಗು ಇಂಚ ಪಾಡ್ದೀತ. ಅಂಚ ಇಂಚ ನೀರು ಪಾಡ್ಂಡ ಐತ ಮಯನ ಪೂರ ಉಪ್ಪುಜಿಗೆ. ಅಂಚಾದ್ ನೀರು ಪಾಡ್ದ್ ದೀತೆರ್. ಬೊಕ್ಕ ಬೋಳೆ ಹಾಳಾಪುಜಿಗೆ ನೀರು ಪಾಡ್ದ್ ಬೊಕ್ಕ ನಮ ನುಂಗವೊಡುಗೆ. ಅಂಚ ಇತ್ತೆ ಗುಜ್ಜೆನ್ ಮೂರೊಂದುಲ್ಲೆರ್.
ಇತ್ತೆ ಗುಜ್ಜೆನ್ ಜತ್ತುದು ಪೂರ ಆಂಡ್ ಆರ್ ಆರ್ ಜತ್ತುದು ಕೊರಿಯೆರ್. ಅಂಚನೆ ಯಾನ್ ಬೋಲೆನ್ ಬೇತೆನೆ ಬಾಜನ ಪಾಡ್ದ್ ಮಾತ ದೀಯೆ. ಅಂಚ ಇತ್ತೆ ಜಪ್ಪುನ ಬೇಲೆ ಮುಗಿಂಡ್. ನನ ದಾದಂಡಲ ನನ ಈ ಒಂಜಿ ಗುಜ್ಜೆದ ಗಟ್ಟಿ ಮಲ್ಪರೆಗ್ ನಮಕ್ ಇರೆ ಕನರೆ ಉಂಡು. ತೆಕ್ಕಿದ ಇರೆಟ್ ಗಟ್ಟಿ ಪತ್ತಾಗ ಪಂದ್. ಅಂಚ ಗುಜ್ಜೆದ ಗಟ್ಟಿ ತಿನರೆಗ್ ಲಾಯ್ಕ್ ಆಪುಂಡು. ಆಂಡ ಯಾನ್ ಮಲ್ಪುನು ಮಾತ್ರ ಬಾರಿ ಅಪರೂಪ ಇಂದ್ ಪನೊಲಿ ಒಂಜಿ ಗಟ್ಟಿ.
ಯಾವ್ದು?
ಏತಿರಂಡು?
ಏಳು.
ಏಳುಂಡಿ.
ಯಾವತ್ತ ಧನ್ಯವಾದ.
ಈಗ ತೆಕ್ಕಿದ ಇರೇನ ಕೊಯ್ತೇರು. ಅಂಚ ಇತ್ತೆ ಗಟ್ಟಿ ಮಲ್ಪರೆಗ್ ಅರಿ ಉಂಡು. ಇತ್ತೆ ಕಡೆ ಉಂಡು ಗಟ್ಟಿಗ್ ಅರಿ ಕಡೆದು ಐಡ್ ಬೊಕ್ಕ ಗಟ್ಟಿ ಬತ್ತಾವಡು. ಪೂರಲ ಪೆಜ್ಜಿದಾತುಂಡು. gujjedagatti ಮಲ್ಪುನೇ ಜಾಸ್ತಿ ಗುಜ್ಜೆದ ಪಚ್ಚಿರ್ ತಿನ್ಕಂದೆ ಆಸೆ ಆಪುಂಡು. ಆಂಡಲ ಗಟ್ಟಿ ಮಲ್ತುಂಡ ನಮಕ್ ಅಡ್ಡೆ ಆಪುಂಡು ಕಾಂಡೆಗ್ ತಿನರೆಗ್. ಅಂಚನೆ ಗಟ್ಟಿದ ಒಂಜಿ ರುಚಿಲ ಬೇತೆನೆ. ಅಂಚ ಇತ್ತೆ ಸುರುಕು ಪಚ್ಚಿರ್ನ್ ಪಾಡ್ದ್ ಮಿಕ್ಸಿಡ್ ಯಾನ್ ಉಂದೆನ್ ಇತ್ತೆ ಕಡೆವೊಂದುಲ್ಲೆ. ಅಂಚ ಒಂತೆ ಬಂದ್ ಚಾಲ್ ಬಂದ್ ಚಾಲ್ ಮಲ್ತ್ ಕಡೆಂಡ ಲಾಯ್ಕ್ ಗ್ರೈಂಡ್ ಆಪುಂಡು. ಅಂಚ ಉಂದೊಂತೆ ಸಣ್ಣ ಆಯಿ ಬೊಕ್ಕ ಯಾನ್ ನೆಕ್ಕ್ ಒಂತೆ ಎಡ್ಡೆ ಮುಂಚಿನ ಪಾಡ್ದ್ ನೆಕ್ಕ್ ಕಡೆಯುವೆ. ಸುರುಕೆ ಪಾಡೊಲಿ ನಮ ಕಡೆನಗನೆ ಎಡ್ಡೆ ಮುಂಚಿ ಆಂಡ ಎಂಕ್ ನೆನಪಾತುಜಿ. ಅಂಚ ಇತ್ತೆ ನೆನಪಾದ್ ಒಂತೆ ಎಡ್ಡೆ ಮುಂಚಿನ ಪಾಡೊನ್ನಿ. ಎಡ್ಡೆ ಮುಂಚಿ ಪಾಡ್ಂಡ ತಂಪುಲ ಬೊಕ ಒಂಜಿ ಎಸಿಡಿಟಿ ದಾಲ ಆಪುಜಿ ನಮಕ್ ತೀಪೆ ಪೋದು ಬೂರ್ನಗ ನಮಕ್ ತಿಗಲೆ ಮಾತ ಪೊತ್ತುಂಡು. ಐಕೋಸ್ಕರ ಎಡ್ಡೆ ಮುಂಚಿ ಮಾತ ಪಾಂಡ ಲಾಯ್ಕ್ ಆಪುಂಡು. ಕೆಲವೆರ್ ಬೇತೆ ಮಾತ ಸಾಮಗ್ರಿನ್ ಪಾಡುವೆರ್, ಕೊತ್ತಂಬರಿ ಜೀರಿಗೆ ಪೂರ ಮಾತ ಪಾಡುವೆರ್. ಅಂಚ ಎಂಕ್ ಅವು ಇಷ್ಟ ಆಪುಜಿ, ಐತ ಫ್ಲೇವರ್ ಇಷ್ಟ ಆಪುಜಿ. ಐಕೋಸ್ಕರ ಯಾನ್ ಪಾಡ್ದಿಜಿ. ನಿಕ್ಲೆಗ್ ಬೋಡಾಂಡ ಪಾಡೊನ್ಲೆ.
ಅಂಚ ಇತ್ತೆ ಉಂದೆನ್ ಮಾತ ಕಡೆದಾಂಡ್. ಇತ್ತೆ ನನೊರ ಸುತ್ತುನು ಒಂತೆ ಪಚ್ಚೀರ್ ಪಾಡೊಂದು ಐಕ್ ಒಂತೆ ಬೆಲ್ಲ ಬೊಕ ಒಂತೆ ಉಪ್ಪು ಪಾಡ್ದ್ ಇತ್ತೆ ಸಣ್ಣ ಮಲ್ತುದು ಕನವೊಡು. ಈ ಪಚ್ಚೀರ್ ಬೆಲ್ಲ ಉಪ್ಪು ಲಾಯ್ಕ್ ಸಣ್ಣ ಆಯಿ ಬೊಕ್ಕ ಯಾನ್ ಬೊಕ ಕಡೆಕ್ ಅರಿನ್ ಪಾಡ್ನು. ಇತ್ತೆ ಉಂದು ತೂಲೆ ಲಾಯ್ಕ್ ಸಣ್ಣ ಆತುಂಡು. ಇತ್ತೆ ಉಂದು ಸಣ್ಣ ಆತಿನೆನ್ ಬಾಜನಗ್ ಪಾಡೊಂದೆ. ಬೆಲ್ಲ ನಿಗಲೆಗ್ ಪಂಡ ಪಚ್ಚೀರ್ ತೀಪೆ ಕಮ್ಮಿ ಉಂಡು ಆಂಡ ಮಾತ್ರ ಬೆಲ್ಲನ್ ಪಾಡೊನ್ಲೆ. ಕೆಲವು ಪಚ್ಚೀರ್ ತೀಪೆ ಜಾಸ್ತಿ ಇಪ್ಪುಂಡು, ಅದಗ ಬೆಲ್ಲ ಪಾಡೊಂಡ ಕಂಡಪಟ್ಟೆ ತೀಪೆ ಆದ್ ಪೋಪುಂಡು. ಅಂಚಾದ್ ಎಂಕಲ್ನಂತೆ ಪಚ್ಚಿರ್ ತೀಪೆ ಒಂತೆ ಚಪ್ಪೆ ಇತ್ತುಂಡು. ಇತ್ತೆ ನನದ ಗುಜ್ಜೆಡ್ ಚಪ್ಪೆನೆ ತಿಕ್ಕುಂಡು ದಾಯೆ ಪನ್ನಗ ಮರಿಯಲದ ಗುಜ್ಜೆ. ಅಂಚ ಇತ್ತೆ ರಡ್ಡ್ ಲೋಟೆದಾತ್ ಅರಿ ಪಾಡ್ದಿನೇನ್ ಇತ್ತೆ ನೆಕ್ಕ್ ಪಾಡ್ದ್ ಸಣ್ಣ ಮಲ್ತೆ. ಅರಿ ಯಾನ್ ಒಂತೆ ಜಿಂಜ ಪಾಡಿತ್ತು ಯಾನ್ ಒಂತೆ ಪಾಡಿನಿ. ದಾಯೆ ಪನ್ನಗ ಉಂದು ಒಂತೆ ಗಟ್ಟಿ ನಸೆ ನಸೆ ಆಪುಂಡು. ಗಟ್ಟಿ ಗಟ್ಟಿ ಆಂಡ ಗಟ್ಟಿ gujjedagatti ಪನ್ಪಿನೇ ಒಂಜಿ ಪುದರ್ ಅಂಚನೆ. ಆಂಡ ಜಾಸ್ತಿ ಗಟ್ಟಿ ಆಂಡ ಜೋಕುಲ್ಲ ತಿನಯೆರ್ ಪಂದ್ ಒಂತೆ ಸಾಫ್ಟ್ ಆದ್ ಮಲ್ಪುಗ ಪಂದ್ ಅಂತೆ ಒಂತೆ ಅರಿ ಪಾಡ್ನಿ. ಅಂಚ ಕೆಲವೆರ್ ಕಡೆನಗ ತಾರೆ ಪಾಡುವೆರ್, ಯಾನ್ ಕಡೆನಗ ತಾರೆ ಪಾಡ್ದಿಜಿ. ಯಾನ್ ತಾರೆ ಯಾನ್ ಮೂರ್ದು ಪಾಡಿನಿ. ಯಾನ್ ಗೋಂಟು ತಾರೆನ್ ಮೂರ್ದು ಪಾಡ್ನಿ. ಗೋಂಟು ತಾರೆನ್ ನೆಯ್ಟ್ ಒಂತೆ ಫ್ರೈ ಮಲ್ತುದ್ಲ ಇಂಚ ಪಾಡೊಲಿ, ಲಾಯ್ಕ್ ಮಲ್ತುದು ಬೊಕ ನೆಕ್ಕ್ ಮಿಕ್ಸ್ ಮಲ್ಪೊಲಿ. ಯಾನ್ ಮಲ್ದಿಜಿ, ಯಾನ್ ಇಂಚನೆ ಪಾಡಿಯೆ. ಅಂಚಲ ಬೋಡಾಂಡ ಮಲ್ಪೊಲಿ, ಕುಡಲ ರುಚಿ ಆಪುಂಡು. ಐಕೋಸ್ಕರವಾದ್ ನಿಕ್ಲೆ ಪನ್ಯಾನ್ ನಮಕ್ ಎಂಚ ಬೋಡ್ತುಲೆ ನಮ ಅಂಚ ಮಲ್ತುಂಡನೆ ನಮಕ್ ಲಾಯ್ಕ್ ಆಪಿನಿ. ಅಂಚ ಕುಡಲ ಲಾಯ್ಕ್ ಮಲ್ತೊಂದುಲ ಪೋರೆ ಆಪುಂಡು. ಅಂಚ ಉಂದೆನ್ ಇತ್ತೆ ತೆಕ್ಕಿದಿರೆಟ್ ಪತ್ತವೊಡು. ತುಲೆ ಬಂದ ಏತ್ ಅದಟುಂಡು ನೆರ್ದ್ ತೆಲುಪುಲ ಆವರೆ ಬಲ್ಲಿ. ಅಂಚ ನೆರ್ದ್ ಗಟ್ಟಿ ಆಂಡಲ ಮಲ್ಲೆಜಿ ಒಂತೆ ಬಂದ ಜಾಸ್ತಿ ಆದ್ ಕೆಲವು ಗಟ್ಟಿ ಆಂಡ gujjedagatti ನನಲ ಗಟ್ಟಿ ಆಪುಂಡು. ಅಂಚ ಇತ್ತೆ ತೆಕ್ಕಿದಿರೆಟ್ ಈ ಒಂಜಿ ಪಾಡೊಂದುಲ್ಲೆ ಗುಜ್ಜೆದ ಗಟ್ಟಿದ ಬಂದನ್. ಉಂದೆನ್ ಇಂಚ ಮಡ್ಚಿದ್ ಉಂದೆನ್ ತೊಂದುರುದ ನೀರ್ ಬೆಚ್ಚ ಆಯಿ ಬೊಕ್ಕ ನಮ ಉಂದೆನ್ ಒಂಜೊಂಜಿ ನೆಕ್ಕ್ ಪಾಡ್ದ್ ದೀವೊಡು ನಮ. ಅಪರೂಪಗ್ ಮಲ್ಪರೆಗತ್ರ ಅದು ಎಂಕ್ ಉಂದು ಕೆಲವೊಂಜಿ ಮಾತ್ರೆಲ ಪೋದಿತ್ತುಂಡು. ಬೊಕ್ಕ ಎನ್ನೊಂಜಿ ದುಂಬುದ ಚಾನಲ್ ಯಾನ್ ಮಲ್ದಿನ ಒಂಜಿ ರೆಸಿಪಿಲ ಇತ್ತುಂಡು. ಅಂಚ ಅವೆನ್ ತೂದು ಕುಡೊರ ಯಾನ್ ಇಂಚ ಮಲ್ತಿನಿ. ದಾಯೆ ಪನ್ನಗ ನಮ ಏತಾಲ ಇಂಚ ಮಲ್ತುಂಡ ಆಪುಂಡು. ಪೋಯಿ ವರ್ಷಡ್ ಗಟ್ಟಿಯೇ ತಿಂತುಜಿನ ದಾನೆ ಯಾನ್. ಅಂಚ ಈ ವರ್ಷಡ್ ಗಟ್ಟಿ ಗುಜ್ಜೆ ಇತ್ತುಂಡನೆ ಗಟ್ಟಿ ತಿನ್ಪಿನಿ. ಗುಜ್ಜೆ ಕಂದಿತ್ತುಜಿ ಈ ಸಲ ಗುಜ್ಜೆ ಕನಲೆ ಕನಲೆ ಪಂದ್ ಕಂದಿತ್ತೆರ್. ಅಂಚ ಉಂದೆನ್ ಮಾತ ನೆಕ್ಕಿತ್ತೆ ಪತ್ತಾದ್ ಒಂಜಿ ಬೊಗುಣಿಡ್ ಯಾನ್ ಸಾನಿಧ್ಯಗ್ ನೆಯ್ಯಿ ಪಾಡ್ದ್ ಇಂಚ ಪಾಡ್ದೆ. ದಾಯೆ ಪನ್ನಗ ಅಲೆಗ್ ಒಂತೆ ಹುಷಾರ್ಲ ಇತ್ತುಜಿ, ಒಂತೆ ಬಂಜಿ ಪೂರ ಬೇನೆ ಪನ ಇತ್ತುಲ. ಅಂಚ ನೆಯ್ಯಿ ಪಾಡ್ದ್ ಒಂಜಿ ಬೊಗಣಿಗ್ ನೆಯಿ ಪಾಡ್ದ್ ಅಂಚನೆ gujjedagatti ದ ಬಂದ ಮೈತಿನಿ. ಅಂಚ ಲಾಯ್ಕ್ ಕಮ್ಮೆನ ಬರೊಂದಿತ್ತುಂಡು ಗುಜ್ಜೆ ಬೇಯ್ತಿನ ಒಂಜಿ ಕಮ್ಮೆನ ಪಂಡ ಕಮ್ಮೆನನೆ. ಅಂಚ ಒಂಜಿ ಗುಜ್ಜೆ ನಮ್ಮ ತುಳುವೆರ್ನ ಬಾರಿ ಸಾಂಪ್ರದಾಯಿಕವಾಯಿನಂಚಿನ ತೆನಸುಲೆಡ್ ಒಂಜಾಯಿನಂಚಿನ gujjedagatti ತಯಾರಾಂಡ್. ಅಂಚ ನಿಕುಲ್ಲ gujjedagatti ಮಲ್ದಿತ್ತರ್ಡ ಕಮೆಂಟ್ ಪಾಡ್ಲೆ. ಅಂಚನೆ ಈ ಒಂಜಿ ವಿಡಿಯೋ ಇಷ್ಟ ಆಂಡ್ ಪಂದಾಂಡ ಲೈಕ್ ಶೇರ್ ಕಮೆಂಟ್ ಮಲ್ಪುಲೆ. Thank you for watching. Bye bye.